ಚೆನ್ನಾಗಿ ಆರ್ಗನೈಸ್ ಮಾಡಿದ್ರಿ. I am grateful to all officers. ಎಲ್ಲರೂ ಬಹಳ ಚೆನ್ನಾಗಿ ಮಾಡಿದ್ರಿ. ಬಹುಶಃ ಯಾರಾದ್ರೂ ಕೂಡ ಅರ್ಥ ಮಾಡ್ಕೊಳ್ಳೋದಾದ್ರೆ ನಮ್ಮಲ್ಲಿ ಆದಂಗೆ ಭವಿಷ್ಯ ಬೇರೆ ಎಲ್ಲೂ ಕೂಡ ಆಗಿಲ್ಲ.
ಆಗಿದೆ, ಚೆನ್ನಾಗಿದೆ.
ಅಂತೂ ಒಂದು ಸರ್ಟಿಫಿಕೇಟ್ ಏನೋ ಕೊಟ್ಟವ್ರೆ, ಅದೇನಾದ್ರು ಕೊಟ್ಟರೆ ಸರ್ಟಿಫಿಕೇಟ್ ಕಾರಣ ಅಂದ್ರೆ ಸಿರಾದರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಮಗೆ ಇದರಿಂದ ಬಾರ್ಡರ್ ಏರಿಯಾ ಕುಂಟೆಯಿಂದ ಕಳ್ಳಂಬೆಳ್ಳ ಟೋಲ್ ಅವ್ರ ಲೆಕ್ಕ ಹಾಕೊಂಡ್ರೆ ಮಧ್ಯದಲ್ಲಿ ಒಂದ್ ಕಿಲೋಮೀಟರ್ ಬಿಟ್ರೆ ಇದೆಲ್ಲ ಕಡೆನೂ ಕೂಡ ಜಾಮ್ ಪ್ಯಾಕ್,
ಹೌದು.
ಜಾಮ್ ಪ್ಯಾಕ್. ಆ್ಯಂಡ್ ಮಕ್ಕಳು, ಹೆಣ್ಮಕ್ಳು ಪಾರ್ಟಿಸಿಪೇಷನ್ ಮಾಡಿದ್ದು ಸ್ಲೋಗನ್ ಗಗನ ಮುಟ್ಟವು ಅಷ್ಟು ಜನ ಮಾಡಿದ್ರು, ಅಷ್ಟು ಇನ್ವಾಲ್ವ್ಮೆಂಟ್ ಇತ್ತು. Anyway, it is a successful program. Credit should go to all our officers.
ನಾವ್ ಹೇಳ್ತಾ ಇದ್ವಿ ಇಂಗ್ಲಿಷ್ ಮೀಡಿಯಂ ಜಾಸ್ತಿ ಶಾಲೆಗಳು ಜಾಸ್ತಿ ಆಗ್ಬೇಕು ಅಂತ. ಈಗ ಸರ್ಕಾರ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಆದೇಶ ಮಾಡಿ ಮತ್ತೆ ಏಳು ಶಾಲೆಗಳಿಗೆ ಕೊಟ್ಟಿದೆ ಸರ್.
ಎಲ್ಲಿ ಎಲ್ಲೆಲ್ಲಿ?
ಆ, ಒಟ್ಟು ಒನಗೊಂಡಳ್ಳಿ, ಬ್ರಹ್ಮಸಂದ್ರ, ಯಲಿಯೂರು, ದೊಡ್ಡಗ್ರಹಾರ, ಶಾಗದಡು, ಮತ್ತೆ ಸಂತೆಪೇಟೆ ಇದೆಲ್ಲ ಕೊಟ್ಟಿದೆ ಸರ್.
ಇಂಗ್ಲಿಷ್
ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ಕೊಟ್ಟಿದೆ ಸರ್.
ಅಂದ್ರೆ ಇಂಗ್ಲಿಷ್ ಮೀಡಿಯಂ ಬಂದ್ರೆ ಹೆಂಗೆ, ಯಾವ ತರ?
ಒಂದನೇ ಕ್ಲಾಸಿಂದ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಮಾಡ್ತೀವಿ ಸರ್ ಈ ವರ್ಷದಿಂದಲೇ ಅಲ್ಲಿ ಆ ಶಾಲೆಗಳಲ್ಲಿ. ಈಗಾಗಲೇ ಹದಿನಾಲ್ಕು ಇತ್ತು ಸರ್.
ಅಲ್ಲ, ಇಂಗ್ಲಿಷ್ ಟೀಚ್ ಮಾಡಕ್ ಹೆಂಗ್ ಮಾಡ್ತೀರಿ?
ನಮ್ಮ ಟೀಚರ್ಸೇ ಮಾಡ್ತಾರೆ ಸರ್, ನಮ್ಮ ಟೀಚರ್ಸೇ ಮಾಡಬೇಕಾಗುತ್ತೆ ಸರ್.
ವರ್ಕೌಟ್ ಆಗುತ್ತದು?
ಆಗ್ತಾ ಇದೆ ಸರ್. ಈಗ ಹದಿನಾಲ್ಕು ಶಾಲೆಗಳಲ್ಲಿ ವರ್ಕೌಟ್ ಆಗ್ತಾ ಇದೆ ಸರ್. ಮಕ್ಕಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಸರ್ ಆ ಶಾಲೆಗಳಲ್ಲಿ.
ಹೌದಾ?
ಹೌದು ಸರ್. ಈಗ ಚಿಕ್ಕನಹಳ್ಳಿನಲ್ಲಿ ಏಳ್ನೂರ ಐವತ್ತು ಮಕ್ಕಳಿದ್ದಾರೆ ಹೈಸ್ಕೂಲ್ನಲ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ. ಮತ್ತೆ ನೀವು ಹೇಳಿದ ರೀತಿಯಲ್ಲಿ ಮತ್ತೆರಡು ಶಾಲೆಗಳಲ್ಲಿ
ಚಿಕ್ಕಹಳ್ಳಿ ಉದಾಹರಣೆ ತಗೋಬೇಡಿ, ಬೇರೆ ತಗೊಳ್ಳಿ.
ಪಟ್ನಾಯಕ್ನಲ್ಲಿ ಜಾಸ್ತಿ ಆಗಿದೆ ಸರ್.
ಪಟ್ಟಾಕಣಕ್ಕೆ ಬೇಡ, ಇದು ಬೇರೆ ತಗೊಳ್ಳಿ.
ಆ, ಸರ್ ಹೊಸೂರು ಹೊಸೂರು ಈಗ ಹೈಸ್ಕೂಲ್ನಲ್ಲಿ ಮುನ್ನೂರ ಐವತ್ತು ಮಕ್ಕಳಿದ್ದಾರೆ ಸರ್ ಹೊಸೂರು.
ಹಾ,
ಅಲ್ಲಿ ಕೆ ಪಿ ಎಸ್ ಅನ್ನ ನೀವು ಹೇಳ್ದಂಗೆ ರೆಕಮೆಂಡ್ ಮಾಡಿದ್ದೆ ಸರ್, ಕೆ ಪಿ ಎಸ್ ಅನ್ನು.
ಅದೇ ಹಾ
ಮತ್ತೆ ಬ್ರಹ್ಮಸಂದ್ರ ಒಂದು ರೆಕಮೆಂಡ್ ಮಾಡಿದ್ವಿ ಸರ್. ಆ, ಮತ್ತೆ ಕೆ ಇದು ಪಿ ಎಂ ಶ್ರೀ ಶಾಲೆ ಕಳ್ಳಂಬೆಳ್ಳ ಇತ್ತು ಎನ್ ಎಚ್ ಫೋರು, ಈಗ ಬರ್ಗೂರ್ಗೂ ಕೂಡ ಅದನ್ನ ರೆಕಮೆಂಡ್ ಮಾಡಿದ್ವಿ ಸರ್.
ಹಾ ಹೇಳಿ.
ಸರ್ ಈ ವರ್ಷದಲ್ಲಿ ನಮಗೆ ನಲವತ್ನಾಲ್ಕು ಸಾವಿರದ ನೂರ ಹತ್ತೊಂಬತ್ತು ಮಕ್ಕಳು ಶಾಲೆಗೆ ದಾಖಲಾಗಿದ್ದಾರೆ ಸರ್. ಎಲ್ಲ ವಿಧದ ರೀತಿಯ ಮಕ್ಕಳು ಕೂಡ ಇದ್ದಾರೆ ಸರ್. ಇದರಲ್ಲಿ C B S C, I C S C ಮತ್ತು ಸ್ಟೇಟ್ ಬೋರ್ಡು ಎಲ್ಲರೂ ಕೂಡ ಇದ್ದಾರೆ ಸರ್. ಒಟ್ಟು ನಮ್ಮಲ್ಲಿ ಐನೂರ ಮೂವತ್ತೊಂದು ಶಾಲೆಗಳು ಪ್ರೆಸೆಂಟ್ ಇದೆ ಸರ್. ಅದರಲ್ಲಿ ಐದು ಶಾಲೆಗಳು ಝೀರೋ ಎನ್ರೋಲ್ಮೆಂಟ್, ಅಂದರೆ ಮಕ್ಕಳು ಸೇರಿಲ್ಲ ಸರ್. ಇಲ್ಲಿ ನಮಗೊಂದು ಸಮಸ್ಯೆ ಸರ್, ಒಂದು ಮಗು ಇದ್ರೂ ಕೂಡ ಶಾಲೆ ಮುಚ್ಚುವ ಹಾಗಿಲ್ಲ ಸರ್. ಯಾಕೆಂದ್ರೆ ಒಂದು ಮಗು ಇತ್ತು ಅಂದರೆ ಈಗ ಮಧ್ಯಹಳ್ಳಿನಲ್ಲಿ ಒಂದೇ ಒಂದು ಮಗು ಇದೆ ಸರ್. ಆ ಶಾಲೆಗೆ ಆ ನಿಯರ್ಲಿ ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ವರ್ಷಕ್ಕೆ ಒಂದು ಮಗುವಿಗೆ. ಆ, ಶಾಲೆ ಮುಚ್ಚುವ ಹಾಗಿಲ್ಲ. ನಾವು ಮನವೊಲಿಸ್ತಾ ಇದ್ದೀವಿ ಪೇರೆಂಟ್ಸ್ಗೆ ಹತ್ರ.
ಅಲ್ಲ, ಈಗ ಮೊದಲಿಂದ ಒಂದು ಸ್ಕೀಮ್ ಇತ್ತಲ್ಲ ಪ್ರೈವೇಟ್ ಸ್ಕೂಲಲ್ಲಿ R T
ಹೌದು ಸರ್, R T E ಅದೇ ಇದೆ ಸರ್, ಅದಿದೆ.
ಅದೆಲ್ಲ
ಹಾ,
ಅಂದ್ರೆ ನಮ್ಮ ಸರ್ಕಾರಿ ಶಾಲೆ ಒಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಆ ಖಾಸಗಿ ಶಾಲೆ ಇರುವಂತಹ ಆ ಶಾಲೆ ಹತ್ರ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಮ್ಮ ಸರ್ಕಾರಿ ಶಾಲೆ ಇರಬಾರ್ದು ಸರ್. ಅಂದ್ರೆ ನಮ್ಮ ತಾಲೂಕಲ್ಲಿ ಏನಾಗಿದೆ ಅಂದ್ರೆ ಆ ಒಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಎಲ್ಲ ಕಡೆ ಸರ್ಕಾರಿ ಶಾಲೆಗಳು ಇದಾವೆ ಸರ್. ಹಾಗಾಗಿ ಅಲ್ಲಿಗೆ ನಮಗೆ ಆರ್ ಟಿ ಇ ನಮ್ಮ ತಾಲೂಕಿಗೆ ಅಪ್ಲೈ ಆಗುತ್ತೆ ಸರ್. ಆದರೂ ಕೂಡ ಹಿಂದೆ ಇದ್ದಂಥ ಮಕ್ಕಳಿಗೆ ನಾವು ಆರ್ ಟಿ ಅಮೌಂಟನ್ನು ಪೇ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ಮಾಡ್ತಾ ಇದ್ದೀರಿ?
ನಿಯರ್ಲಿ ವರ್ಷಕ್ಕೊಂದು ಇಪ್ಪತ್ತೈದು ಕೋಟಿ ಹೋಗ್ತಾ ಇದೆ ಸರ್.
ಯಾವುದು ಶಿರಾವಂತರಲ್ಲಿ?
ಶಿರಾ ಒಂದರಲ್ಲೇ ಸರ್. ಹೌದು ಸರ್.
ಹೌದು,
ಟೌನ್ ಅಲ್ಲ ಸರ್, ಎಲ್ಲ ಇಡೀ ತಾಲೂಕು ಇಡೀ ತಾಲೂಕಿನ ಆರ್ ಟಿ ಮಕ್ಕಳಿದ್ರಲ್ಲ ಸರ್.
ಈಗ ಒಂದ್ ಮಗುಗೆ ಎಷ್ಟು ಕೊಡ್ತಾ ಇರೋದು?
ಹದಿನಾಲ್ಕು ಸಾವಿರ ಹದಿನಾರು ಸಾವಿರ ರೂಪಾಯಿ ಸರ್. ಹದಿನಾರು ಸಾವಿರ ಒಂದು ಮಗುವಿಗೆ ಹದಿನಾರು ಸಾವಿರ ಸರ್.
ಒಂದು ಒಂದು ಮಗುಗೆ ಎಷ್ಟು ಜನ ಮಕ್ಕಳು ಆ ಬೆನಿಫಿಟ್ ತಗೋತಾ ಇರೋದು?
ನಿಯರ್ಲಿ ಒಂದು ಆರುನೂರು ಮಕ್ಕಳು ತಗೊಂತಾ ಇದ್ದಾರೆ ಸರ್.
ಬೆನಿಫಿಷಿಯರಿ ಸ್ಕೂಲ್ಸ್ ಯಾವ್ಯಾವುದು?
ಸರ್, ಎಲ್ಲ ಅನುದಾನ ರಹಿತ ಶಾಲೆಗಳೆಲ್ಲವೂ ಇದಾವೆ ಸರ್. ಒಂದು ಮೂವತ್ತೊಂಬತ್ತು ಅನುದಾನ ರಹಿತ ಶಾಲೆಗಳು ಬರ್ತವೆ ಸರ್. ಅವೆಲ್ಲವೂ ಕೂಡ ಅದರ ಬೆನಿಫಿಟ್ ಅನ್ನು ಪಡ್ಕೊಳ್ತವೆ ಸರ್.
ಅದು ಫಂಡ್ಸ್ಗೆ ತೊಂದರೆ ಇಲ್ಲ.
ಸರ್, ಫಂಡ್ ಬರುತ್ತೆ sir, central government central ಗೌರ್ಮೆಂಟಿಂದ ಬರುತ್ತೆ. ಅದನ್ನು ನಾವು ಆಯಾ ಸಮಯಕ್ಕೆ ತಕ್ಕಂತೆ ಡ್ರಾ ಮಾಡಿ ಅವರ ಅಕೌಂಟ್ಗೆ ಹೋಗುತ್ತೆ ಸರ್.
ಇಪ್ಪತ್ತೈದು ಕೋಟಿ ಹೋಗ್ತಾ ಇದೆಯಾ?
ಸರ್
ಇಪ್ಪತ್ತೈದು ಕೋಟಿ ಹೋಗ್ತಾ ಇದೆಯಾ?
ಹೌದು ಸರ್, ಹೌದು ಸರ್,
ಅಲ್ಲ, ಈಗ ಒಂದೊಂದು ಮಕ್ಕಳು ಎರಡೆರಡು ಮಕ್ಕಳು ಇರೋದನ್ನ ನೀವೇ ವಾಲಂಟಿಯರ್ ಅವ್ರು ಯಾರಿಗಾರ ಸೇರಿಸ್ಬಿಡಿ.
ಹೌದು ಸರ್. ನಾವು ಮನವೊಲಿಸಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಅವರು ಪೇರೆಂಟು ಮತ್ತೆ ಶಿಕ್ಷಕರು ಇವರೆಲ್ಲರೂ ಸೇರ್ಕೊಂತಾರೆ ಸರ್. ಸೇರ್ಕೊಂಡು ನಮಗೆ ದೂರ ಆಗುತ್ತೆ.
ಅಲ್ಲ ರೀ, ಒಬ್ಬ ಮೇಷ್ಟ್ರು ಉಳಿತಾಯ ಆಗ್ತಾರಲ್ಲಪ್ಪ.
ಹೌದು ಸರ್, ಟೀಚರ್ ಒಬ್ರು ಉಳಿತಾಯ ಆಗ್ತಾರೆ, ಹಣ ಉಳಿತಾಯ ಆಗುತ್ತೆ ಸರ್. ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ.
ಇದೇನು ಅಮೆರಿಕನ್ ದೇಶ ಆಗೋಗ್ಬಿಡ್ತಲ್ಲ ಇಂಡಿಯಾ. ಇಂಡಿಯಾ ಒಂದೊಂದು ಮಗುಗೆ ಎಂಟು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡ್ತೀವಿ ಅಂದ್ರೆ ಇದೇನು ರೀತಿ ಯಾವ ದೇಶ ಇದು?
ಹೌದು ಸರ್,
ಏನೋ ಒಂದು ಕಂಡುಹಿಡಿಬೇಕಲ್ರಿ ಇದು. ಆರ್ ಟಿ ನಲ್ಲಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರೆ ಅಷ್ಟು ದುಡ್ಡು ಉಳಿತಾಯ ಆಗುತ್ತಲ್ಲಪ್ಪ. ಟೀಚರ್ ಬೇರೆ ಕಡೆ ಡೆಪ್ಯೂಟ್ ಮಾಡ್ಬೋದು.
ಹೌದು ಸರ್.
ಆ ಥರ ಮಾಡಿ ಏನ್ ತೊಂದ್ರೆ?
ಅದೇ ಸರ್, ಈಗ ಮಧ್ಯವಳ್ಳಿನಲ್ಲಿ ಒಂದೇ ಒಂದು ಮಗು ಇರೋದು. ಆ ಒಂದೇ ಮಗು ಸರ್, ಒಂದೇ ಮಗು.
ಎಷ್ಟು? ಹಾ ಹಾ ಹಾ
ಒಬ್ಬ ಟೀಚರ್ ಇದ್ದಾರೆ, ಒಬ್ರು ಅಡಿಗೆಯವರು ಇದ್ದಾರೆ. ಎಲ್ಲ ಸೇರಿದ್ರೆ ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಮಗುಗೆ. ಅವ್ರ ಪೇರೆಂಟ್ಗೆ ನೀವು ಪಕ್ಕದ ಶಾಲೆ ಕಳಿಸಿದ್ರೆ ಇಲ್ಲ ದೂರ ಆಗುತ್ತೆ, ನಾವು ಕಳಿಸೋದಿಲ್ಲ. ತಾಯಿ ಕೂಡ ಅಲ್ಲೇ ಅಡಿಗೆಯವರು,
ಇದು ಪತ್ರಿಕೆಯವ್ರಿಗೆ ಯಾರಿಗೂ ಗೊತ್ತಾಗೋದು ಬೇಡ ಅಲ್ಲ.
ಅಧಿಕಾರ ಅವರಿಗಿದೆ ಸರ್. ಖರೀದಿ ಮಾಡ್ತಾ ಇದ್ದಾರೆ ಸರ್ ಎಲ್ಲರೂ ಕೂಡ.
ಅಲ್ಲ, ಯಾರು ಇಂಥ ಮೆಟೀರಿಯಲ್ ಇಂಥ ಇಂಥವರಿಂದ ಅಂತ ಏನಾರ ಐಡೆಂಟಿಫೈ ಮಾಡಿದ್ದೀರಾ?
ಸರ್ ಕೊಟ್ಟಿದ್ದೀವಿ ಒಂದು ನಾಲ್ಕೈದು ಇದನ್ನ ಲೇಬಲ್ ಕೊಟ್ಟಿದ್ದೀವಿ ಸರ್. ಅದರಲ್ಲೇ ಖರೀದಿ ಮಾಡಿ ಅಂತ ಹೇಳಿದ್ದೀವಿ ಸರ್. ಚೆನ್ನಾಗಿ ಕೆಲವರು ಚೆನ್ನಾಗಿರೋದು ಖರೀದಿ ಮಾಡಿದ್ದಾರೆ ಸರ್.
ಸೊ ಅದು ಮಾತ್ರ ಮಾನಿಟರ್ ಮಾಡಪ್ಪ, ಒಳ್ಳೇದು ಕೊಡ್ಲಿ.
ಹೌದು ಸರ್, ಹೌದು ಸರ್,
ಆಮೇಲೆ ಒಂದು ಶೂನಲ್ಲಿ ಇಬ್ಬರು ಕಾಲಿಗೆ ಜಾಗ ಇರಬಾರ್ದು, ಕರೆಕ್ಟಾಗಿರ್ಬೇಕು.
ಹೌದು ಸರ್, ಹೌದು ಸರ್.
ಹಳ್ಳಿ ಮಕ್ಕಳಿಗೆ ಯಾವಾಗ ಕೊಟ್ಟಿರ್ತಾರೆ.
ಮಕ್ಕಳು ಶೂ ಹಾಕಿ ಎಂಜಾಯ್ ಮಾಡೋಂಗಿಲ್ಲ.
ಹೌದು ಸರ್.
ಇಲ್ಲ.
ಇನ್ನು ಬಂದಿಲ್ಲ ಸರ್, ನಾವು ಪ್ರಪೋಸಲ್ ಕಳಿಸಿದ್ದೀವಿ ಸರ್.
ಇದು ಮ- ಮಧ್ಯಾಹ್ನದ ಊಟ ಇಪ್ಪತ್ ಇಪ್ಪತ್ತೇಳು.
ಹ್ಞೂ ಸರ್.
ಇಪ್ಪತ್ತೇಳು ಡೇಟ್ ಕೊಟ್ಟಿದ್ದಾರೆ.
ಸರಿ ಸರ್.
ಮಾರ್ನಿಂಗ್ ಪ್ಲಾನ್ ನೋಡಿ ರಾಮಚಂದ್ರಪ್ಪ.
ಸರಿ ಸರ್, ಆಗ್ಬೋದು ಸರ್, ಆಗ್ಬೋದು ಸರ್. ಸರಿ ಸರ್, ಫಾಲೋ ಅಪ್ ಮಾಡ್ತೀನಿ ಸರ್.